Hi hello ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ನಿಮಗಂತೂ ಈ ಟಿಪ್ಸು ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ನನ್ನ ವೀಡಿಯೋಸ್ ಎಲ್ಲ ನೋಡ್ಬೋದು. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾವೇನಾದರೂ ಈ ರೀತಿ ಕುಕ್ಕರಲ್ಲಿ ಅಡುಗೆ ಮಾಡ್ತಾಯಿದ್ರೆ ಕೆಳಗಡೆ ಬೇಗ ಸೀದೋಗುತ್ತೆ ವಿಸಿಲ್ ಆಗೋ ಅಷ್ಟರಲ್ಲಿ, ಮತ್ತು ಅದನ್ನು ತೊಳಿಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಆ ರೀತಿ ಆಗದಿರ ನಾವು ಮುಂದೆನೇ ಅಡುಗೆ ಮಾಡುವಾಗ ಈ ರೀತಿ ಅಕ್ಕಿಯನ್ನು ಹಾಕಿರ್ತೀವಲ್ಲ, ಸ್ವಲ್ಪ ಇನ್ನೇನು ಎರಡು ನಿಮಿಷದಲ್ಲಿ ಅನ್ನ ಆಗುತ್ತೆ ಅನ್ನೋ ಟೈಮಲ್ಲಿ ನಾವು ಕುಕ್ಕರನ್ನು ಕ್ಯಾಪನ್ನು ಹಾಕಿ ಕ್ಲೋಸ್ ಮಾಡೋದ್ರಿಂದ ನಮಗೆ ಕೆಳಗಡೆ ಅಂಟು ಅನ್ನೋದು ಅಂಟ್ಕೊಳ್ಳೋದಿಲ್ಲ. ನಮಗೆ ಅನ್ನ ಕೂಡ ತುಂಬ ಕ್ಲೀನಾಗಿ ತುಂಬ ಚೆನ್ನಾಗಿ ಆಗುತ್ತೆ. ನಮಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಈ ರೀತಿ ಕುಕ್ಕರಲ್ಲಿ ರೈಸ್ ಮಾಡುವಂಥ ಟೈಮಲ್ಲಿ ಈ ರೀತಿ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ, ತುಂಬಾ ಯೂಸ್ಫುಲ್ ಆಗುತ್ತೆ. ನಾನಂತೂ ಇದೇ ಟಿಪ್ಪನ್ನು ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ನಿಮ್ಗೆ ಯಾವ ರೀತಿ ಬಂದಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಮೊಬೈಲ್ಸ್ ವೀಡಿಯೋಸು ಇಲ್ಲಾಂದರೆ ಏನಾದರೂ ಫೋಟೋಸ್ ಏನಾದ್ರು ನೋಡ್ತಾ ಇರ್ತೀವಿ ಯೂಟ್ಯೂಬಲ್ಲೋ ಏನಾದರೂ, ಕೈಯಲ್ಲಿ ಇಟ್ಕೊಂಡು ಇಟ್ಕೊಂಡು ನಮ್ಗೆ ಬೆರಳೆಲ್ಲ ನೋವು ಬಂದುಬಿಡುತ್ತೆ. ಮತ್ತು ಚಿಕ್ಕ ಮಕ್ಕಳು ಕೂಡ ತುಂಬಾ ಮೊಬೈಲ್ಸನ್ನು ನೋಡ್ತಾ ಇರ್ತಾರೆ. ಅವರು ಈ ರೀತಿ ಕೈಯಲ್ಲಿ ಇಟ್ಕೊಂಡು ಇಟ್ಕೊಂಡು ಕೈಯೆಲ್ಲ ತುಂಬಾ ನೋವುತ್ತೆ. ಆ ರೀತಿ ಆಗದಿರೋ ನಾವೇನು ಮಾಡಬೇಕಂದ್ರೆ, ಈ ರೀತಿ ಸೆಲ್ಲೋ ಟೇಪ್ ದೊಡ್ಡದಿರುತ್ತಲ್ಲ, ಅದು ಆ ಸೆಲ್ಲೋ ಟೇಪ್ಗೆ ಈ ರೀತಿ ಮೊಬೈಲನ್ನು ಹ್ಯಾಂಗ್ ಮಾಡ್ಕೊಂಡ್ಬಿಟ್ಟು ನಾವು ಈ ರೀತಿ ತುಂಬ ಚೆನ್ನಾಗಿ ನಾವು ಯಾವ ವೀಡಿಯೋಸ್ ಬೇಕೋ ಆ ವೀಡಿಯೋಸನ್ನು ಪ್ಲೇ ಮಾಡಿಕೊಂಡು ನೋಡ್ಬೋದು. ಕೈ ಕೂಡ ನೋವೋದಿಲ್ಲ, ನಮಗೆ ಈಸಿಯಾಗಿರುತ್ತೆ. ಚಿಕ್ಕ ಮಕ್ಳಿಗಂತೂ ಈ ಟಿಪ್ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಟಿಪ್ಪನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಳಿ. ಈ ರೀತಿ ನಾವು ನೋಡೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಏನಾದರೂ ಟೊಮೆಟೊನೋ ಇಲ್ಲಾಂದರೆ ಬದನೆಕಾಯೋ ಇಲ್ಲಾಂದರೆ ಬೆಳ್ಳುಳ್ಳಿ ಏನಾದರೂ ನಾವು ಬಿಸಿ ಮಾಡ್ಕೊತಾ ಇರ್ತೀವಿ. ಅದು ಬೇಗ ಏನಾದರೂ ಗೊಜ್ಜೋ ಏನಾದ್ರು ಮಾಡೋದಕ್ಕಂತ ಈ ರೀತಿ ಒಂದು ತಗೊಂಡಿರ್ತೀವಿ. ಅದು ಇಲ್ದಿರ ಇರುವಾಗ ಯಾವ ರೀತಿ ನಾವು ಅದನ್ನು ಬಿಸಿ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಫಸ್ಟ್ ಬಂದುಬಿಟ್ಟು ನಾವು ಟೊಮೆಟೊವನ್ನು ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ. ಈ ರೀತಿ ಸ್ಪೂನ್ಗೆ ನಾವು ಅದನ್ನು ಚುಚ್ಕೊಂಡ್ಬಿಟ್ಟು ಮತ್ತು ಸ್ಟೌವನ್ನು ಆನ್ ಮಾಡಿ ಈ ರೀತಿ ಬಿಸಿ ಮಾಡ್ಕೋಬೇಕು. ಇದಂತೂ ನಂಗೆ ತುಂಬಾ ಯೂಸ್ಫುಲ್ ಆಗಿದೆ. ಈ ರೀತಿ ನಾವು ಏನಾದರೂ ಸಾಂಬಾರು ಮಾಡಿರ್ಬೋದು, ಇಲ್ಲಾಂದರೆ ಗೊಜ್ಜು ಏನಾದರೂ ಮಾಡ್ಕೋಬೋದು. ಈ ರೀತಿ ಅದ್ರ ಒಟ್ಟು ಅನ್ನೋದು ಬೇಗ ಯಾರೂ ಇಷ್ಟಪಡೋದಿಲ್ಲ ತಿನ್ನೋದಕ್ಕೆ. ಆ ರೀತಿ ಇದ್ದಾಗ ಈ ಸ್ಪೂನನ್ನು ತಗೊಂಡು ಈ ರೀತಿ ಬಿಸಿ ಮಾಡಿಕೊಂಡ್ರೆ ಕ್ಲೀನಾಗಿ ಅದ್ರ ಒಟ್ಟೆಲ್ಲ ಕ್ಲೀನಾಗಿ ಬಂದುಬಿಡುತ್ತೆ. ಮತ್ತು ನಾವು ಈಸಿಯಾಗಿ ನಾವು ಸಾಂಬಾರನ್ನು ಮಾಡ್ಕೋಬೋದು, ಟೊಮೆಟೊದು ಹೊಟ್ಟೆನೂ ಇರೋದಿಲ್ಲ. ಮತ್ತು ನಾವು ಬೆಳ್ಳುಳ್ಳಿಯನ್ನು ಬಿಡಿಸ್ಕೋಬೇಕಾದ್ರೂ ಕೂಡ ಈ ರೀತಿ ಸಿಂಪಲ್ಲಾಗಿ ನಾವು ಈ ಟಿಪ್ಪನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ತೋರಿಸ್ತಾ ಇದ್ದೀನಿ, ಎಷ್ಟು ಕ್ಲೀನಾಗೆ ಬಂದುಬಿಡ್ತಾ ಇದೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಯಾವ್ದಾದ್ರು ಸಾಂಬಾರು ಏನಾದರೂ ಮಾಡುವಾಗ ಅದು ಟೊಮೆಟೊ ಒಟ್ಟು ಯಾವ್ದಾದ್ರು ಇಷ್ಟ ಆಗ್ದಿಲ್ಲ ತಿನ್ನೋದಕ್ಕೆ ಅಂದಾಗ ಈ ಟಿಪ್ಪನ್ನು ಯೂಸ್ ಮಾಡ್ಕೋಬೋದು, ತುಂಬಾ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಶುಗರನ್ನು ಬಾಕ್ಸಲ್ಲಿ ಹಾಕಿರ್ತೀವಿ, ಅದು ಬೇಗ ನೀರು ಬಿಟ್ಕೊಂಡ್ಬಿಡುತ್ತೆ ಮತ್ತು ಅದನ್ನು ಯೂಸ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ, ಒಂದು ಸ್ವಲ್ಪ ನಿಮ್ಮ ಮನೆಯಲ್ಲಿ ಆ ಅಕ್ಕಿ ಹಿಟ್ಟು ಇರುತ್ತಲ್ಲ, ಆ ಅಕ್ಕಿ ಹಿಟ್ಟನ್ನು ತಗೊಂಡ್ಬಿಟ್ಟು ನಾನು ಇಲ್ಲಿ ಈ ರೀತಿ ಜಿಪ್ಲಾಕ್ ಕವರಲ್ಲಿ ಹಾಕ್ಕೊತಿದ್ದೀನಿ. ನೀವು ಬೇಕಾದರೆ ಈ ರೀತಿ ಕವರ್ ಇಲ್ದ ಅಂದರೆ ನೀವೊಂದು ಕ್ಲಾತ್ ಅಂದರೂ ತಗೊಂಡು ಅದರಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಬಿಟ್ಟು ಅದನ್ನು ಲಬ್ಬರ್ ಬ್ಯಾಂಡ್ ಹಾಕಿ ಸುಟ್ಬಿಡಿ. ನಾನು ಇಲ್ಲಿ ಲಾಕ್ ಜಿಪ್ಲಾಕ್ ಕವರ್ ಆಗಿರೋದ್ರಿಂದ ನಾನು ಈ ರೀತಿ ಅದನ್ನು ಜಿಪ್ಲಾಕನ್ನು ಹಾಕ್ಬಿಡ್ತೀನಿ, ಟೈಟಾಗಿ ಇರುತ್ತೆ. ಮತ್ತು ನಾವು ಇದನ್ನು ಶುಗರ್ ಬಾಕ್ಸಲ್ಲಿ ಹಾಕ್ಕೊಂಡ್ಬಿಟ್ರೆ ಆ ಅಕ್ಕಿ ಹಿಟ್ಟು ಅನ್ನೋದು ಆ ಶುಗರ್ ನೀರಾಂಶವನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ನಮಗೆ ಆ ನೀರಾಂಶ ಅನ್ನೋದು ಬೇಗ ಬಿಟ್ಕೊಳ್ಳೋದಿಲ್ಲ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ, ತುಂಬಾ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಅಕ್ಕಿ ಹಾಕ್ಕೊಳ್ಳೋಕ್ಕಂತ ಈ ರೀತಿ ಗ್ಲಾಸನ್ನು ಇಟ್ಕೊಂಡಿರ್ತೀವಿ. ಅದು ಒಂದೇ ಸಮಾನವಾಗಿರಬೇಕು ಅಂತ ಅಕ್ಕಿ ಯಾವ ಗ್ಲಾಸಲ್ಲಿ ಇಟ್ಕೊಂಡಿರ್ತೀವೋ ನೀರನ್ನು ಕೂಡ ಅದೇ ಗ್ಲಾಸಲ್ಲೇ ಹಾಕ್ಕೊತಾ ಇರ್ತೀವಿ. ಆ ರೀತಿ ಹಾಕ್ಕೊಂಡ್ರೆ ಅಕ್ಕಿ ಎಲ್ಲ ನೀರಾಂಶವನ್ನು ಬಿಟ್ಕೊಂಡ್ಬಿಟ್ಟು ಮತ್ತು ಅಕ್ಕಿ ಕೆಟ್ಟೋಗುತ್ತೆ. ಆ ರೀತಿ ಆಗದಿರ ಏನು ಮಾಡಬೇಕಂದ್ರೆ, ಒಂದು ಬಾಕ್ಸಲ್ಲಿ ಯಾವ ಗ್ಲಾಸನ್ನು ಹಾಕ್ಕೊಂಡಿರ್ತೀವೋ ಅದೇ ಇನ್ನೊಂದು ಬೌಲನ್ನು ತಗೊಂಡು ಅದರಲ್ಲಿ ಒಂದು ಗ್ಲಾಸನ್ನು ಹಾಕ್ಕೊಂಡಿರಿ, ಸೇಮ್ ಅದೇ ಗ್ಲಾಸೇ. ಮತ್ತು ಆ ಗ್ಲಾಸಲ್ಲಿ ಒಂದು ಗ್ಲಾಸಲ್ಲಿ ಅಕ್ಕಿಯನ್ನು ಹಾಕ್ಕೋಬೋದು, ಇನ್ನೊಂದು ಗ್ಲಾಸಲ್ಲಿ ನೀರನ್ನು ಹಾಕ್ಕೋಬೋದು. ಆ ರೀತಿ ಹಾಕ್ಕೊಂಡ್ರೆ ನಮಗೆ ಅಕ್ಕಿ ಅನ್ನೋದು ಕೆಟ್ಟೋಗೋದಿಲ್ಲ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಆಲೂಗಡ್ಡೆಯನ್ನು ಈ ರೀತಿ ಅದು ಬಾಯ್ಲ್ ಮಾಡಿಬಿಟ್ಟು ಅದನ್ನು ಒಟ್ಟು ತೆಗೆದ್ಬಿಟ್ಟು ಈ ರೀತಿ ಕ್ಲೀನಾಗಿ ಏನಾದರೂ ಪಲ್ಯ ಮಾಡುವಾಗ ಈ ರೀತಿ ಇಸ್ಕ್ತೀವಿ ಕೈಯಲ್ಲೆಲ್ಲ. ಈ ರೀತಿ ಪ್ರೆಸ್ ಮಾಡೋದ್ರಿಂದ ನಮ್ಮ ಕೈಯೆಲ್ಲ ಗಲೀಜಾಗುತ್ತೆ ಮತ್ತು ನೋಡೋದಕ್ಕೂ ಚೆನ್ನಾಗಿರೋದಿಲ್ಲ ಅಷ್ಟೊಂದು. ಮತ್ತು ಪಲ್ಯ ಕೂಡ ಗಡ್ಡೆ ಗಡ್ಡೆಗಳ ಥರ ಇರುತ್ತೆ. ಆ ರೀತಿ ಆಗದಿರ ನಾವು ಸಿಂಪಲ್ಲಾಗಿ ನಾವು ಈಸಿಯಾಗಿ ನೋಡೋದಕ್ಕೂ ಚೆನ್ನಾಗಿರಬೇಕು ಮತ್ತು ಆ ಪಲ್ಯ ತಿನ್ನೋದಕ್ಕೂ ಟೇಸ್ಟಾಗಿರಬೇಕು. ಆ ರೀತಿ ಮಾಡಬೇಕಂತ ಈ ಟಿಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾನು ಈ ಟಿಪ್ಪನ್ನು ಯೂಸ್ ಮಾಡ್ಕೊತಿದ್ದೀನಿ. ನೀವು ಕೂಡ ಈ ಟಿಪ್ ಇಷ್ಟ ಆದಲ್ಲಿ ನೀವು ಕೂಡ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಒಂದು ಚಾಕುವನ್ನು ತಗೊಂಡು ನಾವು ಆಲೂಗಡ್ಡೆಯನ್ನು ಈ ರೀತಿ ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜಲ್ಲಿ ನಾವು ಈ ರೀತಿ ಕ್ಲೀನಾಗಿ ಕಟ್ ಮಾಡ್ಕೋಬೋದು. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಮತ್ತು ಆ ಪಲ್ಯ ಕೂಡ ಗಡ್ಡೆಗಳ ಥರ ಕಟ್ಕೊಳ್ಳೋದಿಲ್ಲ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು.
ನೋಡಿದ್ರಲ್ಲ, ಈ ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮೊದಲೇ ಬರುತ್ತೆ. ನೀವು ನನ್ನ ವೀಡಿಯೋಸ್ ಎಲ್ಲ ನೀವು ವಾಚ್ ಮಾಡ್ಕೋಬೋದು. ನಿಮ್ಗೆ ಏನಾದರೂ ವೀಡಿಯೋಸ್ ಬೇಕಂದರೆ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಆ ವೀಡಿಯೋಸನ್ನು ಶೇರ್ ಮಾಡ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching and please support my channel.